Samayada mahatvada prabhanda. ಸಮಯವೆಂದರೆ ಕಾಲ, ವೇಳೆ, ಹೊತ್ತು, ಅವಧಿ. ಮಾತು ಆಡಿದರೆ ಹೋಯಿತು, ಮುತ್ತು ಒಡೆದರೆ ಹೋಯಿತು ಎನ್ನುವಂತೆ ಸಮಯವೂ ಸಹ ಕಳೆದು ಹೋದರೆ ಮರಳಿ ಬರುವುದಿಲ್ಲ. ಆದ್ದರಿಂದ ಸಮಯದ ಸದುಪಯೋಗ ಪಡಿಸಿಕೊಳ್ಳಬೇಕು. ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವಿಲ್ಲ. ಕಾಲಾಯ ತಸ್ಮೈ ನಮಃ. ಕಾಲವೇ ಎಲ್ಲವನ್ನ ಕಲಿಸುತ್ತೆ ಎನ್ನುತ್ತಾರೆ. ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ, ಮೂರು ಕಾಲಗಳು. ಸಮಯಕ್ಕೋಸ್ಕರ ನಾವು ಕಾಯಬೇಕು. ಸಮಯ ನಮಗಾಗಿ ಕಾದು ಕುಳಿತುಕೊಳ್ಳುವುದಿಲ್ಲ. ಸಮಯವು ಅಮೂಲ್ಯವಾದ ವಸ್ತು. Student life is a golden life. ವಿದ್ಯಾರ್ಥಿ ಜೀವನ ಬಂಗಾರದ ಗಳಿಗೆ. ಈ ಸಮಯವನ್ನ ವಿದ್ಯಾರ್ಥಿಗಳು ಸಾರ್ಥಕಪಡಿಸಿಕೊಳ್ಳಬೇಕು. ವಿದ್ಯಾರ್ಥಿಗಳು ನಾಳೆ ಮಾಡುವ ಕೆಲಸವನ್ನ ಇಂದೇ, ಈಗಲೇ, ಈ ಕ್ಷಣವೇ ಮಾಡಬೇಕು. ನಾಳೆ ಎಂದವರ ಮನೆ ಹಾಳು. ಅಂದರೆ ನಾಳೆ ಓದಿದರಾಯಿತು ಬಿಡು ಎಂದು ಆಲಸ್ಯ ತೋರದೆ ಈಗಲೇ ಓದಬೇಕು. ಪರೀಕ್ಷೆಯ ವೇಳಾಪಟ್ಟಿ ತಯಾರಿದ್ದರೂ ಕೆಲವು ವಿದ್ಯಾರ್ಥಿಗಳು ಕಾಲಹರಣ ಮಾಡುತ್ತಿರುತ್ತಾರೆ. ಸಿನಿಮಾ, ಮೊಬೈಲ್, ಹರಟೆ, ಧಾರಾವಾಹಿ, ಕ್ರಿಕೆಟ್ ಹೀಗೆ ಕಾಲವನ್ನ ಕಳೆಯುತ್ತಿರುತ್ತಾರೆ. ಗಡ್ಡಕ್ಕೆ ಬೆಂಕಿ ಹತ್ತಿದಾಗ ಬಾವಿ ತೋಡಿದರಂತೆ ಎನ್ನುವ ಹಾಗೆ ಒಂದು ವಾರ, ಒಂದು ದಿನ ಮಾತ್ರ ಓದಿದರೆ ಏನು ಫಲ? ಅಮೂಲ್ಯವಾದ ಸಮಯ ಮುಂದೆ ಸಿಗುವುದಿಲ್ಲ. ವಿದ್ಯಾರ್ಥಿಗಳು ಹೆಚ್ಚು ಹೆಚ್ಚು ಪುಸ್ತಕ ಓದಬೇಕು. ಸಾಮಾನ್ಯ ಜ್ಞಾನ ಪುಸ್ತಕ, ವೃತ್ತಪತ್ರಿಕೆ ಎಲ್ಲವನ್ನ ಓದಬೇಕು. ಜ್ಞಾನ ಸಂಪಾದನೆ ಮಾಡಿಕೊಳ್ಳಬೇಕು. ವಿದ್ಯಾಭ್ಯಾಸ ಮಾಡುವ ಸಮಯದಲ್ಲಿ ಪೂಜೆ, ಪ್ರಾರ್ಥನೆ ಎಂದು ದೇವರಿಗೆ ಮೀಸಲಿಡುವ ಬದಲು ವಿದ್ಯಾರ್ಥಿಗಳು ಓದುವ ಆಸಕ್ತಿ, ಪ್ರಯತ್ನ ಎಲ್ಲವನ್ನ ಮಾಡಬೇಕಾಗುತ್ತದೆ. ಒಬ್ಬ ಒಳ್ಳೆ ಯೂಟ್ಯೂಬರ್ ಆಗಬೇಕೆಂದರೆ ಸಮಯವನ್ನ ಯೂಟ್ಯೂಬ್ಗಾಗಿ ಕಾಯ್ದಿರಿಸಬೇಕಾಗುತ್ತದೆ. ಹಾಗೆ ಉದ್ಯೋಗಸ್ಥರು ಸಹ samaya prajne ಇಟ್ಟುಕೊಂಡರೆ ಮಾತ್ರ ಜೀವನದಲ್ಲಿ ಏನನ್ನಾದರೂ ಸಾಧಿಸಲು ಸಾಧ್ಯ. ವಿದ್ಯಾರ್ಥಿಗಳು ಸಮಯದ ಸದುಪಯೋಗ ಪಡಿಸಿಕೊಂಡು ವಿದ್ಯಾಭ್ಯಾಸ ಮಾಡಬೇಕು ಮತ್ತು ಉತ್ತಮ ಹವ್ಯಾಸವನ್ನ ಬೆಳೆಸಿಕೊಳ್ಳಬೇಕು. ಇಲ್ಲವಾದರೆ ಕಾಲ ಮಿಂಚಿದ ಮೇಲೆ ನಾನು ಓದಬೇಕಿತ್ತು ಎಂದು ಪರಿತಪಿಸಿದರೆ ಏನೂ ಸಿಗುವುದಿಲ್ಲ. ಸಮಯವು ಪ್ರತಿಯೊಬ್ಬರಿಗೂ ಪಾಠ ಕಲಿಸುತ್ತದೆ. ಒಳ್ಳೆಯ ಸಮಯ ಬರುತ್ತದೆ ಎಂಬ ಭರವಸೆಯೊಂದಿಗೆ ಸಮಯದ ಜೊತೆಗೆ ಕಾಯಕ ನಿರತರಾದಾಗ ಯಶಸ್ಸು ಸಿಗಲು ಸಾಧ್ಯ. ಒಂದು ವರ್ಷದ ಮಹತ್ವವನ್ನ ಪರೀಕ್ಷೆಯಲ್ಲಿ ಅನುತ್ತೀರ್ಣನಾದ ವಿದ್ಯಾರ್ಥಿಗಳಿಂದ ಕೇಳಿ ತಿಳಿಯಬೇಕು. ಒಂದು ತಿಂಗಳ ಮಹತ್ವವನ್ನ ತಿಂಗಳು ತುಂಬುವ ಗರ್ಭಿಣಿ ಸ್ತ್ರೀಯಿಂದ ಕೇಳಿ ತಿಳಿಯಬೇಕು. 6 ತಿಂಗಳ ಬೆಲೆಯನ್ನ ಬೆಲೆ ಹಾಳಾದ ರೈತನಿಂದ ಕೇಳಿ ತಿಳಿಯಬೇಕು. ಒಂದು ವಾರದ ಮಹತ್ವವನ್ನ ವಾರಪತ್ರಿಕೆಯ ಸಂಪಾದಕರಿಂದ ತಿಳಿಯಬೇಕು.
ಒಂದು ದಿನದ ಬೆಲೆಯನ್ನ ಮನೆ ಮಂದಿಗೆಲ್ಲ ಹೊಟ್ಟೆ ತುಂಬಿಸುವ ದಿನಗೂಲಿಯವನಿಂದ ಕೇಳಿ ತಿಳಿಯಬೇಕು. 3 ಗಂಟೆಯ ಬೆಲೆಯನ್ನ ಪರೀಕ್ಷೆ ಬರೆಯುತ್ತಿರುವ ವಿದ್ಯಾರ್ಥಿಗಳಿಂದ ತಿಳಿಯಬೇಕು. 1 ಗಂಟೆಯ ಬೆಲೆಯನ್ನ ಭೇಟಿಯಾಗ ಬಯಸುವ ಇಬ್ಬರು ಪ್ರೇಮಿಗಳಿಂದ ತಿಳಿಯಬೇಕು. 1 ನಿಮಿಷದ ಬೆಲೆಯನ್ನ ರೈಲನ್ನ ತಪ್ಪಿಸಿಕೊಂಡಂತಹ ಪ್ರಯಾಣಿಕನಿಂದ ಕೇಳಿ ತಿಳಿಯಬೇಕು. 1 ಸೆಕೆಂಡಿನ ಬೆಲೆಯನ್ನ ವಾಹನ ಅಪಘಾತದಿಂದ ಪಾರಾದ ವ್ಯಕ್ತಿಯಿಂದ ಕೇಳಿ ತಿಳಿಯಬೇಕು. 1 ಮಿಲಿ ಸೆಕೆಂಡಿನ ಮಹತ್ವವನ್ನ ಒಲಿಂಪಿಕ್ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಕೈತಪ್ಪಿದವರಿಂದ ಕೇಳಿ ತಿಳಿಯಬೇಕು. ಈ ಒಂದು ಸಮಯದ ಪ್ರಬಂಧ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.